ನಮಸ್ಕಾರ. ಇವತ್ತು ನಾವು ಅಕ್ಕ ಮಹಾದೇವಿಯವರ ಒಂದು ಬಹಳ ಪ್ರಸಿದ್ಧವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ. ಇದರ ಮೂಲಕ ಜೀವನದ ಸ್ವರೂಪವನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ. ಈ ವಚನವೇ ನಮ್ಮ ಇವತ್ತಿನ ಆಧಾರ. ಇದರ ಪದಗಳ ಅರ್ಥ, ಆ ಒಳನೋಟಗಳು, ಅದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ವಚನ ಶುರುವಾಗೋದೇ ಅಕ್ಕಟಕ್ಕಟ ಸಂಸಾರದ ಹಗರಣ ಬಂದಾಡಿತಲ್ಲ ಅಂತ ಆಶ್ಚರ್ಯದಿಂದ. ಅಂದ್ರೆ ಈ ಜೀವನದ ಜಂಜಾಟ ಇದೆಯಲ್ಲ, ಅದನ್ನ ನೇರವಾಗಿ ಹಗರಣ ಅಂತ ಕರೆದಿದ್ದಾರೆ. ಇದು ಯಾಕೆ ಹೀಗೆ? ಆಟ ಅನ್ಬೋದಿತ್ತು, ಲೀಲೆ ಅನ್ಬೋದಿತ್ತು, ಹಗರಣ ಅನ್ನೋದ್ರಲ್ಲಿ ಏನಿದೆ?
ಖಂಡಿತ. ಹಗರಣ ಅಂದಾಗ ಅದರಲ್ಲಿ ಕೇವಲ ಒಂದು ಆಟದ ಭಾವ ಅಲ್ಲ, ಅದರಲ್ಲಿ ಒಂದು ಗೊಂದಲ ಇದೆ ಅಲ್ವಾ? ಒಂದು ಹೇಗೇಳೋದು, ಕ್ಷಣಿಕತೆ, ಎಲ್ಲವೂ ಒಂದು ನಾಟಕದ ಹಾಗೆ ನಡೆಯುತ್ತೆ ಅನ್ನೋ ಧ್ವನಿ ಇದೆ. ಬಹುಶಃ ಇದು ಮಾಯೆ ಅನ್ನೋ ಕಲ್ಪನೆಗೆ ಹತ್ರ ಇರಬಹುದು. ಅಕ್ಕ ಮಹಾದೇವಿ ಈ ಸಂಸಾರದ ಆಟದಲ್ಲಿ ಆಕ್ಚುಲಿ ಮೂರು ಮುಖ್ಯ ಹಂತಗಳನ್ನ ಗುರುತಿಸ್ತಾರೆ.
ಅವು ಮೂರು ಹಂತಗಳು. ಹೌದು, ವಚನದಲ್ಲೇ ಇದೆಯಲ್ಲ, ಅಪ್ಪ ಬೊಪ್ಪ ಎಂಬ ಚೋಹವು ಅದು ಮೊಟ್ಟಮೊದಲಲ್ಲಿ ಬಂದಾಡಿತು. ಅಂದ್ರೆ ಬಾಲ್ಯದ್ದು ತಂದೆ ತಾಯಿ ಮೇಲಿನ ಆ ಒಂದು ಅವಲಂಬನೆ, ಮಮಕಾರ, ಅದೇ ನಮ್ಮ ಮೊದಲ ಹಂತ.
ಹೌದು, ಆದರೆ ಇಲ್ಲಿ ಚೋಹ ಅನ್ನೋ ಪದವನ್ನ ಗಮನಿಸಬೇಕು. ಅದು ಬರೀ ಪ್ರೀತಿ ವಾತ್ಸಲ್ಯ ಅಂತಲ್ಲ, ಅದೊಂದು ರೀತಿಯ ಅಂಟುಕೊಳ್ಳುವಿಕೆ, ಒಂದು ಭ್ರಮೆ, ಅತಿಯಾದ ಒಂದು ಆಕರ್ಷಣೆ ಅನ್ಬೋದು.
ಹ್ಮ್ ಹ್ಮ್
ಬಾಲ್ಯದಲ್ಲಿ ಸಹಜವಾಗಿ ತಂದೆ ತಾಯಿ ಮೇಲೆ ಸಂಪೂರ್ಣ ಅವಲಂಬನೆ ಇರುತ್ತೆ. ಅದು ಜೀವನದ ಮೊದಲ ಬಂಧನ ಅಥವಾ ವ್ಯಾಮೋಹ ಅಂತ ಅಕ್ಕ ಹೇಳ್ತಾರೆ.
ಸರಿ ಸರಿ, ಅದು ಸ್ಪಷ್ಟವಾಯಿತು. ಆಮೇಲೆ ಎರಡನೇ ಹಂತ ಇದೆಯಲ್ಲ, ತುಪ್ಪವ ತೊಡೆದಂತೆ ಮೀಸೆಯ ಚೋಹವು, ಅದು ನಟ್ಟ ನಡುವೆ ಬಂದಾಡಿತು. ಈ ಹೋಲಿಕೆ ಇದೆಯಲ್ಲ, ಮೀಸೆಯ ಚೋಹ ಅಂತ, ಇದು ತುಂಬಾ ಸ್ಟ್ರಾಂಗ್ ಆಗಿದೆ. ಏನಿದು?
ಇದು ಯೌವನವನ್ನ ಸೂಚಿಸುತ್ತೆ. ಆ ಮೀಸೆಯ ಚುಹ ಅಂದೇ ಅದು ಯೌವನದ ಒಂದು ಗರ್ವ, ಆ ಶಾರೀರಿಕ ಆಕರ್ಷಣೆ, ಶಕ್ತಿ, ಆಮೇಲೆ ಲೌಕಿಕವಾದ ಆಸೆಗಳು, ಸಾಧನೆಗಳ ಮೇಲಿನ ಒಂದು ಅಹಂಕಾರ.
ಓಹೋ,
ತುಪ್ಪವನ್ನ ಮೀಸೆಗೆ ಸವರದ ಹಾಗೆ ಅದು ಒಂದು ಬಾಹ್ಯವಾದದ್ದು, ಅಷ್ಟೇನು ಶಾಶ್ವತವಲ್ಲದ್ದು ಅನ್ನೋ ಸೂಚನೆನೂ ಇದೆ. ಇದು ಜೀವನದ ಮಧ್ಯದಲ್ಲಿ ಬರುವ ಅತಿ ಪ್ರಬಲವಾದ ವ್ಯಾಮೋಹ ಅಂತ ಹೇಳ್ಬೋದು.
ಹೌದು ಹೌದು, ಆ ಹಂತದ ಸೆಳೆತ ಬೇರೆಯೇ ಇರುತ್ತೆ ಅಲ್ವಾ? ಸರಿ, ಇನ್ನು ಮೂರನೇ ಹಂತ, ಕೊನೇದು, ಮುಪ್ಪು ಎಂಬ ಚೋಹವು, ಅದು ಕಟ್ಟಕಡೆಯಲ್ಲಿ ಬಂದಾಡಿತು. ವೃದ್ಧಾಪ್ಯದ ಚೋಹ, ಇದು ಹೇಗೆ ಭಿನ್ನ ಯೌವನದ ಅಹಂಕಾರಕ್ಕಿಂತ?
ಖಂಡಿತವಾಗ್ಲೂ ಭಿನ್ನ. ಮುಪ್ಪಿನ ಚೋಹ ಅಂದ್ರೆ ಬಹುಶಃ ಅದು ಆ ಶಾರೀರಿಕ ಶಕ್ತಿ ಕಡಿಮೆಯಾದಾಗ ಬರುವಂಥದ್ದು, ದೇಹದ ದೌರ್ಬಲ್ಯ, ರೋಗಗಳ ಬಗ್ಗೆ ಭಯ, ಆಮೇಲೆ ಸಾವಿನ ಚಿಂತೆ ಇರಬಹುದು. ಅಥವಾ ತನ್ನವರ ಮೇಲಿನ ಅತಿಯಾದ ಅವಲಂಬನೆ, ಮುಂದೇನಾಗುತ್ತೋ ಅನ್ನೋ ಆತಂಕಗಳು.
ಅಂದ್ರೆ ಯೌವನದ ಗರ್ವ ಹೋಗಿ ಇಲ್ಲಿ ಬೇರೆ ಥರದ ಚಿಂತೆಗಳು, ಅಸಹಾಯಕತೆಯ ಭಾವನೆ ಬರುತ್ತೆ.
ಹೌದು, ಆದರೆ ಮೂಲಭೂತವಾಗಿ ನೋಡಿದ್ರೆ ಇದೂ ಕೂಡ ಒಂದು ರೀತಿಯ ಬಂಧನವೇ, ಒಂದು ಚೋಹವೇ.
ಹಾಗಾದ್ರೆ ಬಾಲ್ಯದ ಅವಲಂಬನೆ, ಯೌವನದ ಗರ್ವ, ಮುಪ್ಪಿನ ಚಿಂತೆ, ಈ ಮೂರೂ ವಿಧವಾದ ಚೋಹಗಳು ಒಂದಾದ ಮೇಲೊಂದರಂತೆ ಬಂದು ಹೋಗುವ ಈ ಸಂಸಾರದ ಹಗರಣದ ಭಾಗಗಳು ಅಂತಾಯ್ತು. ಇವೆಲ್ಲ ಬರೀ ಆಟಗಳು ಅಂತಾರೆ ಅಕ್ಕ. ಹಾಗಾದ್ರೆ ಈ ಜಗಾಟ, ಈ ಹಗರಣ ಮುಗಿಯೋದು ಯಾವಾಗ, ಹೇಗೆ?
ಅದಕ್ಕೆ ಉತ್ತರ ವಚನದ ಕೊನೆಯಲ್ಲೇ ಇದೆ. ನಿಮ್ಮ ನೋಟವು ತೀರಲೊಡನೆ ಜಗಾಟವು ತೀರಿತು ಕಾಣ, ಚೆನ್ನಮಲ್ಲಿಕಾರ್ಜುನ.
ಆ ನಿಮ್ಮ ನೋಟ ಅಂದ್ರೆ?
ಇಲ್ಲಿ ನಿಮ್ಮ ನೋಟ ಅಂದ್ರೆ ಅದು ಪರಮಾತ್ಮನ ನೋಟ, ಅಕ್ಕನ ದೈವವಾದ ಚೆನ್ನಮಲ್ಲಿಕಾರ್ಜುನನ ದೃಷ್ಟಿ, ಅವನ ಅರಿವು. ಆ ದೈವಿಕ ಸತ್ಯದ ಅರಿವಾದ ಕ್ಷಣ, ಆ ಜ್ಞಾನೋದಯವಾದ ತಕ್ಷಣ
ಈ ಲೌಕಿಕ ವ್ಯಾಮೋಹಗಳೆಲ್ಲ.
ಹೌದು, ಈ ಆಟಗಳೆಲ್ಲ, ಈ ಹಗರಣ ಇದೆಯಲ್ಲ, ಅದು ತನ್ನ ಅರ್ಥವನ್ನೇ ಕಳ್ಕೊಳ್ಳುತ್ತೆ. ಅದರ ನಿಜ ಸ್ವರೂಪ ಗೊತ್ತಾಗುತ್ತೆ.
ಅಂದ್ರೆ ಆ ದೈವಿಕ ಅರಿವು ಬಂದ್ಬಿಟ್ರೆ ಈ ಸಂಸಾರದ ಆಟದ ಅಸ್ಲಿಯತ್ತು ಗೊತ್ತಾಗಿ ಅದರಿಂದ ಬಿಡುಗಡೆ ಸಿಗುತ್ತೆ.
ನಿಖರವಾಗಿ. ಆ ಅರಿವು ಮೂಡಿದಾಗ ಈ ಬಾಲ್ಯ, ಯೌವನ, ಮುಪ್ಪು ಇವೆಲ್ಲ ಕೇವಲ ಹಂತಗಳು, ತಾತ್ಕಾಲಿಕ ಪಾತ್ರಗಳು ಅಂತ ಗೊತ್ತಾಗುತ್ತೆ. ಅವುಗಳ ಮೇಲಿನ ನಮ್ಮ ಚೋಹ, ನಮ್ಮ ವ್ಯಾಮೋಹ ಎಲ್ಲ ಭ್ರಮೆ ಅಂತ ತಿಳಿಯುತ್ತೆ. ಆಗ ಜಗದಾಟ ತನ್ನಷ್ಟಕ್ಕೆ ತಾನೇ ನಿಂತು ಹೋಗುತ್ತೆ.
ತುಂಬಾ ಸ್ಪಷ್ಟವಾಗಿ ಹೇಳಿದ್ರಿ. ಅಂದ್ರೆ ಜೀವನದ ಬೇರೆ ಬೇರೆ ಸ್ಟೇಜ್ಗಳಲ್ಲಿ ಬರೋ ಈ ಅಟ್ಯಾಚ್ಮೆಂಟ್ಗಳನ್ನ ಗುರ್ತಿಸಿ ಅವು ತಾತ್ಕಾಲಿಕ ಅಂತ ತಿಳಿದು ಆ ದೈವಿಕ ಅರಿವಿನ ಕಡೆಗೆ ಹೋಗೋದ್ರ ಮಹತ್ವವನ್ನ ಈ ವಚನ ಒತ್ತಿ ಹೇಳುತ್ತೆ.
ಹೌದು, ಇದು ನಮ್ಮನ್ನ ಒಂದು ಯೋಚನೆಗೂ ಹಚ್ಚುತ್ತೆ ಅಲ್ವಾ? ಅಕ್ಕ ಮಹಾದೇವಿ ಈ ಮೂರು ಮುಖ್ಯವಾದ ಚೋಹಗಳನ್ನು ಗುರುತಿಸಿದ್ದಾರೆ: ಬಾಲ್ಯ, ಯೌವನ, ಮುಪ್ಪು. ಆದರೆ ನಮ್ಮ ಇವತ್ತಿನ ಜೀವನದಲ್ಲಿ ಇವುಗಳನ್ನ ಬಿಟ್ಟು ಇನ್ನೂ ಸೂಕ್ಷ್ಮವಾದ, ನಮಗೆ ಅರಿವೇ ಆಗದಂತಹ ಬೇರೆ ಹಗರಣಗೂ ಇರ್ಬೋದಾ?
ಖಂಡಿತ ಇರ್ಬೋದು.
ನಮ್ಮ ದಿನನಿತ್ಯದ ಯೋಚನೆಗಳಲ್ಲಿ, ನಮ್ಮ ಆಸೆ ಆಕಾಂಕ್ಷೆಗಳಲ್ಲಿ, ಸಮಾಜದ ಒತ್ತಡಗಳಲ್ಲಿ ಹೀಗೆ ಅಡಗಿರುವ ಆಟಗಳು ಇರಬಹುದೇನೋ. ಅವುಗಳನ್ನು ಗುರ್ತಿಸೋಕ್ ಪ್ರಯತ್ನ ಪಟ್ರೆ ನಮ್ಮ ದೃಷ್ಟಿಕೋನ ಬದಲಾಗ್ಬೋದಾ? ಇದು ಸ್ವಲ್ಪ ಯೋಚನೆ ಮಾಡ್ಲಿಕ್ಕಾದ ವಿಷಯ ಅನ್ನಿಸ್ತು.